ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದು ಕನ್ನಡ ಸಾಹಿತ್ಯ ಲೋಕದ ಒಬ್ಬ ದಿಗ್ಗಜ, ಆ, ಅಂದ್ರೆ ಪಂಪ ಇದನಲ್ಲ, ಅವನ ಬಗ್ಗೆ ಮತ್ತು ಅವನ ಕೃತಿಗಳ ವಿಶೇಷತೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮತ್ರ ಕೆಲವು ಆಕರೆಗಳಿವೆ, ಅಂದ್ರೆ ಯೂಟ್ಯೂಬ್ ವಿಡಿಯೋಗಳ ಆಯ್ದ ಭಾಗಗಳು. ಅವುಗಳ ಸಹಾಯದಿಂದ ಪಂಪನ ಕೊಡುಗೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕ್ ಪ್ರಯತ್ನಿಸೋಣ. ಸರಿ, ಶುರು ಮಾಡೋಣವೇ?
ಖಂಡಿತ. ಪಂಪ ಅಂದ್ರೆ ಆ, ಕನ್ನಡ ಸಾಹಿತ್ಯಕ್ಕೆ ಅಡಿಗಲ್ಲು ಹಾಕಿದವನು ಅಂತ ಹೇಳ್ಬೋದು. ಅವನಿಗೆ ಆದಿಕವಿ ಅನ್ನೋ ಬಿರುದೂ ಇದೆ. ಮುಖ್ಯವಾಗಿ ಅವನ ಎರಡು ಕೃತಿಗಳು, ವಿಕ್ರಮಾರ್ಜುನ ವಿಜಯ, ಅದನ್ನ pamp bharatha ಅಂತನೂ ಕರೀತಾರೆ, ಮತ್ತೆ ಆದಿಪುರಾಣ, ಇವೆರಡರಿಂದ ಅವನು ಬಹಳ ಪ್ರಸಿದ್ಧ. ಈ ಆಕರಗಳು ನಮಗೆ ಅವನ ಕಾಲ, ಜೀವನ ಮತ್ತೆ ಆ ಕಾವ್ಯ ಶೈಲಿ ಇದೆಯಲ್ಲ, ಅದರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತವೆ.
ಹ್ಮ್ ಹೌದು. ಈ ಮಾಹಿತಿಗಳ ಪ್ರಕಾರ ನೋಡೋದಾದ್ರೆ ಪಂಪ ಇದ್ದಿದ್ದು ಸುಮಾರು ಹತ್ತನೇ ಶತಮಾನದಲ್ಲಿ ಅಲ್ವಾ?
ಹ್ಮ್ ಹೌದು.
ಕ್ರೀಶಾ ತೊಂಬತ್ತ ನಾಲ್ಕು ನಲವತ್ತೊಂದು ಆ ಸುಮಾರಿಗೆ pamp bharatha ಬರದ ಅಂತ ಒಂದು ಉಲ್ಲೇಖನೂ ಇದೆ.
ಸರಿ.
ಅವನು ರಾಷ್ಟ್ರಕೂಟರ ಸಾಮಂತರಾಜ, ಚಾಲುಕ್ಯ ದೊರೆ ಎರಡನೇ ಅರಿಕೇಸರಿ ಅಂತ ಅವನ ಆಸ್ಥಾನದಲ್ಲಿದ್ದ ಅಂತ ಗೊತ್ತಾಗುತ್ತೆ.
ಹಾ. ಹ್ಮ್
ಮೂಲತಃ ಅವನು ವೆಂಗಿನಾಡಿನವನು, ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿ ಆಮೇಲೆ ಜೈನ ಧರ್ಮ ಸ್ವೀಕರಿಸಿದ ಅಂತನೂ ಹೇಳಲಾಗುತ್ತೆ.
ಹೌದು, ಅದು ಆ ಕಾಲದ ಒಂದು ಪ್ರಮುಖ ಬೆಳವಣಿಗೆ.
ಅವನ ಒಂದು ಮಾತಿದೆಯಲ್ಲ, ಕುಲಂ ಕುಲಮಲ್ತು ಛಲಂ ಕುಲಂ ಅಂತ.
ಹಾ ಹೌದು.
ಅಂದ್ರೆ ಹುಟ್ಟಿದ ಕುಲ ಮುಖ್ಯ ಅಲ್ಲ, ವ್ಯಕ್ತಿಯ ನಡತೆ ಶೀಲ ಮುಖ್ಯ ಅಂತ. ಅದು ಇವತ್ತಿಗೂ ಎಷ್ಟು ಸರಿ ಅನ್ಸುತ್ತೆ ಅಲ್ವಾ?
ಖಂಡಿತ ನಿಜ. ಬಹಳ ಮುಖ್ಯವಾದ ಮಾತು ಅದು. ಆ ಕಾಲಘಟ್ಟ ಇದೆಯಲ್ಲ, ಅದು ಕನ್ನಡ ಸಾಹಿತ್ಯದ ಒಂದು ರೀತಿಯ ಸುವರ್ಣ ಯುಗ ಅಂತಲೇ ಹೇಳ್ಬೋದು. ರಾಜಾಶ್ರಯ ಇದ್ದಿದ್ದು ಸಾಹಿತ್ಯದ ಬೆಳವಣಿಗೆಗೆ ತುಂಬಾ ಸಹಾಯ ಮಾಡ್ತು. ಪಂಪನಿಗೆ ಬರೀ ಕನ್ನಡ ಅಲ್ಲ, ಸಂಸ್ಕೃತದಲ್ಲೂ ಅಸಾಧಾರಣ ಹಿಡಿತ ಇತ್ತು ಅನ್ನೋದು ಈ ಆಕರಗಳಿಂದ ಸ್ಪಷ್ಟವಾಗುತ್ತೆ. ಅವನ ಪಾಂಡಿತ್ಯ ದೊಡ್ಡದು.
ಈಗ ಹಾ pamp ಭಾರತದ ಬಗ್ಗೆನೇ ಸ್ವಲ್ಪ ಮಾತಾಡೋಣ. ಇದನ್ನ ಸಂಸ್ಕೃತ ಮಹಾಭಾರತದ ಬರೀ ಕನ್ನಡ ಅನುವಾದ ಅಂತ ಹೇಳೋಕಾಗಲ್ಲ ಅಂತ ಈ ಆಕಾರಗಳು ಹೇಳ್ತವೆ.
ಇಲ್ಲ, ಖಂಡಿತ ಇಲ್ಲ.
ಇದೊಂದು ಮರುಸೃಷ್ಟಿ ಅಂತ ಒತ್ತಿ ಹೇಳ್ತಾರೆ. ಇಲ್ಲೇ ನೋಡಿ ಸ್ವಾರಸ್ಯ ಇರೋದು.
ಹೌದು, ಆ ಮರುಸೃಷ್ಟಿ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ. ಪಂಪ ಮೂಲಕಥೆಯನ್ನ ತಗೊಂಡ್ರೂ ಅದನ್ನ ತನ್ನ ಕಾಲಕ್ಕೆ, ತನ್ನ ಪರಿಸರಕ್ಕೆ, ಮುಖ್ಯವಾಗಿ ತನ್ನ ಆಶ್ರಯದಾತನಿಗೆ ಹೊಂದುವ ಹಾಗೆ ಹೊಸದಾಗಿ ಕಟ್ಟಿಕೊಟ್ಟಿದ್ದಾನೆ.
ಅಂದ್ರೆ ಅವನ ರಾಜ ಅರಿಕೇಸರಿಯನ್ನೇ ಮಹಾಭಾರತದ ಅರ್ಜುನನಿಗೆ ಹೋಲಿಸಿ ಬರ್ದಿದ್ದಾನೆ.
ಅದೇ ಅದೇ ಅರ್ಜುನನ ಪಾತ್ರದಲ್ಲಿ ಅರಿಕೇಸರಿಯನ್ನ ನೋಡುವ ಹಾಗೆ ಮಾಡಿದ್ದು ಪಂಪನ ಪ್ರತಿಭೆ. ಇದಕ್ಕೆ ಅದನ್ನ ಲೌಕಿಕ ಕಾವ್ಯ ಅಂತಾನೂ ಪರಿಗಣಿಸ್ತಾರೆ.
ಹ್ಮ್ ಲೌಕಿಕ ಕಾವ್ಯ.
ಮತ್ತೆ ಅವನ ಪ್ರಸಿದ್ಧ ಮಾತು, ಮನುಷ್ಯ ಜಾತಿ ತಾನೊಂದೇ ವಲಂ.
ಓ ಹೌದು.
ಆ ಕಾಲದಲ್ಲೇ ಇಡೀ ಮನುಷ್ಯಕುಲವೇ ಒಂದು ಅಂತ ಹೇಳಿದ್ದು, ಆ ಮಾನವೀಯ ದೃಷ್ಟಿಕೋನ ಇದೆಯಲ್ಲ, ಅದು ಗಮನಾರ್ಹ. ಹಾಗೆಯೇ ಆ ಬನವಾಸಿಯ ವರ್ಣನ ಇದೆಯಲ್ಲ, ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಅಂತ.
ಆಹಾ, ಎಷ್ಟು ಚೆನ್ನಾಗಿದೆ!
ಹೌದು, ಕನ್ನಡ ನಾಡಿನ ಬಗ್ಗೆ ಅವನಿಗಿದ್ದ ಪ್ರೀತಿ, ಆ ವರ್ಣನೆ, ಆ ಭಾಷೆಯ ಸೊಗಸು ಅದ್ಭುತ ಅಂತ ಆಕರಗಳು ಹೇಳ್ತವೆ.
ಅವನ ಇನ್ನೊಂದು ಕೃತಿ ಆದಿಪುರಾಣ. ಇದು ಮೊದಲ ಜೈನ ತೀರ್ಥಂಕರ ವೃಷಭನಾಥನ ಕತೆ ಹೇಳುತ್ತೆ. ಇದನ್ನ ಧಾರ್ಮಿಕ ಕಾವ್ಯ ಅಂಟಾರಲ್ವಾ?
ಹೌದು, ಇದು ಪಕ್ಕಾ ಧಾರ್ಮಿಕ ಕಾವ್ಯ. ಕನ್ನಡದ ಮೊಟ್ಟಮೊದಲ ಜೈನ ಪುರಾಣಗಳಲ್ಲಿ ಇದು ಒಂದೆಂದು ಪರಿಗಣಿಸಲಾಗಿದೆ. ಇದರಲ್ಲಿ ಬರೀ ಕಥೆ ಇಲ್ಲ, ಜೈನ ಧರ್ಮದ ಮುಖ್ಯ ತತ್ವಗಳಾದ ಅಹಿಂಸೆ, ವೈರಾಗ್ಯ, ಇಂದ್ರಿಯ ನಿಗ್ರಹ ಇವುಗಳನ್ನೆಲ್ಲ ಬಹಳ ಕಾವ್ಯಾತ್ಮಕವಾಗಿ ಹೇಳಿದ್ದಾನೆ. ಇದು ಕೂಡ ಪಂಪನ ಭಾಷಾಪ್ರಭುತ್ವಕ್ಕೆ, ಅವನ ವರ್ಣನಾ ಸಾಮರ್ಥ್ಯಕ್ಕೆ ಸಾಕ್ಷಿ. ಮುಂದಿನ ಜೈನ ಕವಿಗಳಿಗೆ ಇದೊಂದು ಮಾದರಿಯಾಯಿತು.
ಈಗ ಅವನ ಶೈಲಿ ಬಗ್ಗೆ ಮಾತಾಡೋದಾದ್ರೆ, ಅದರಲ್ಲೂ ಕೆಲವು ಸ್ವಾರಸ್ಯಕರ ವಿಷಯಗಳು ಈ ಆಕರಗಳಲ್ಲಿ ಸಿಗ್ತವೆ. ಸಂಸ್ಕೃತದ ಮಾರ್ಗಶೈಲಿ ಅಂದ್ರೆ ಶಾಸ್ತ್ರೀಯ ಶೈಲಿ, ಅದರ ಜೊತೆಗೆ ಅಪ್ಪಟ ಕನ್ನಡದ ದೇಸಿ ಸೊಗಡನ್ನು ಅದ್ಭುತವಾಗಿ ಬೆರೆಸಿದ್ದಾನೆ ಅಂತ ಹೇಳಲಾಗುತ್ತೆ.
ಹೌದು, ಅದು ಪಂಪನ ಬಹು ದೊಡ್ಡ ಹೆಚ್ಚುಗಾರಿಕೆ. ಮಾರ್ಗ ಅಂದ್ರೆ ಒಂದು ರೀತಿ ಪಂಡಿತರಿಗೆ ಪ್ರಿಯವಾಗುವ ಗಂಭೀರ ಶೈಲಿ. ದೇಸಿ ಅಂದ್ರೆ ನಮ್ಮ ನೆಲದ ಭಾಷೆ, ಆಡುಮಾತಿನ ಸೊಗಡು. ಇವೆರಡನ್ನೂ ಅವನೆಷ್ಟು ಚೆನ್ನಾಗಿ ಬೆರೆಸಿದ್ದಾನೆ ಅಂದ್ರೆ ಅದು ಪಂಡಿತರಿಗೂ ಇಷ್ಟ ಆಗುತ್ತೆ, ಸಾಮಾನ್ಯ ಓದುಗನಿಗೂ ಅರ್ಥವಾಗುವ ಹಾಗೆ ಆಕರ್ಷಕವಾಗಿರುತ್ತೆ.
ಅಂದ್ರೆ ಎಲ್ಲರಿಗೂ ತಲುಪುವ ಹಾಗೆ ಬರ್ದಿದ್ದಾನೆ ಅನ್ಬೋದಾ?
ಬಹುತೇಕ ಹೌದು. ಭಾಷೆ, ಛಂದಸ್ಸು, ಅಲಂಕಾರಗಳ ಮೇಲೆ ಅವನಿಗಿದ್ದ ಹಿಡಿತ ಇದೆಯಲ್ಲ, ಅದು ಅಸಾಧಾರಣ. ಅದಕ್ಕೆ ಅಲ್ವಾ ಅವನಿಗೆ ಆದಿಕವಿ ಅಂತ ಬಿರುದು ಬಂದಿದ್ದು. ಅವನು ಹಾಕಿಕೊಟ್ಟ ದಾರಿ, ಆ ಮಟ್ಟ ಇದೆಯಲ್ಲ, ಅದು ಆಮೇಲೆ ಬಂದಂತಹ ಕುಮಾರವ್ಯಾಸನಂತಹ ದೊಡ್ಡ ಕವಿಗಳಿಗೂ ಒಂದು ಒರಗಲ್ಲು, ಒಂದು ಬೆಂಚ್ಮಾರ್ಕ್ ಆಯ್ತು ಅಂತ ಈ ಆಕರಗಳು ಸೂಚಿಸುತ್ತವೆ. ಕನ್ನಡ ಸಾಹಿತ್ಯದ ಮೂಲಪುರುಷರನ್ನ ಅರ್ಥ ಮಾಡ್ಕೊಳ್ಳೋಕೆ ಪಂಪನ ಅಧ್ಯಯನ ಬಹಳ ಮುಖ್ಯ.
ಓಕೆ, ಹಾಗಿದ್ರೆ ಇವತ್ತಿನ ಈ ಚರ್ಚೆಯಿಂದ ನಾವು ಪಂಪನ ಬಗ್ಗೆ ತಿಳಿದುಕೊಂಡ ಮುಖ್ಯ ಅಂಶಗಳನ್ನ ಒಮ್ಮೆ ಕ್ರೋಢೀಕರಿಸೋದಾದ್ರೆ, ಪಂಪ ಕನ್ನಡದ ಆದಿಕವಿ, ಅವನ ಎರಡು ಮುಖ್ಯ ಕೃತಿಗಳು pamp bharatha, ಅದು ಲೌಕಿಕ ಕಾವ್ಯ, ಮತ್ತು ಆದಿಪುರಾಣ, ಅದು ಧಾರ್ಮಿಕ ಕಾವ್ಯ.
ಹ್ಮ್ ಸರಿ.
ಅವನ ಶೈಲಿ ದೇಸಿ ಮತ್ತು ಮಾರ್ಗದ ಅಪೂರ್ವ ಸಂಗಮ, ಮತ್ತೆ ಅವನ ಕಾವ್ಯಗಳಲ್ಲಿ ಲೌಕಿಕ ಧಾರ್ಮಿಕ ವಿಷಯಗಳ ಜೊತೆ ಜೊತೆಗೆ ಮಾನವೀಯ ಮೌಲ್ಯಗಳಿಗೆ ಅವನು ಕೊಟ್ಟ ಪ್ರಾಮುಖ್ಯತೆ, ಇವಿಷ್ಟು ಪ್ರಮುಖ ಅಂಶಗಳು ಅಲ್ವಾ?
ಹೌದು. ಖಂಡಿತವಾಗಿ. ಈ ಎಲ್ಲ ಅಂಶಗಳನ್ನು ಒಟ್ಟಿಗೆ ಇಟ್ಟು ನೋಡಿದಾಗ ಒಂದು ಕುತೂಹಲದ ಪ್ರಶ್ನೆ ಮೂಡುತ್ತೆ. ಅಂದರೆ ಪಂಪನು ಒಂದೆಡೆ ತನ್ನ ಆಶ್ರಯದಾತ ರಾಜನನ್ನ ಹೊಗಳ್ತಾ, ಇನ್ನೊಂದೆಡೆ ಮಹಾಭಾರತದಂತಹ ದೊಡ್ಡ ಕಥೆಯನ್ನ ನಿರೂಪಣೆ ಮಾಡ್ತಾ, ಅದರ ಜೊತೆಗೆ ಸಾರ್ವಕಾಲಿಕ ಮೌಲ್ಯಗಳನ್ನು ಇಷ್ಟೊಂದು ಪರಿಣಾಮಕಾರಿಯಾಗಿ ಹೇಗೆ ಜೋಡಿಸ್ತಾ ಅನ್ನೋದು. ರಾಜಾಶ್ರಯದಲ್ಲಿ ಅರಳಿದ ಒಂದು ಕಲೆ ಆ ಆಶ್ರಯದ ಮಿತಿಗಳನ್ನು ದಾಟಿ ಒಂದು ಸ್ವತಂತ್ರವಾದ ಶ್ರೇಷ್ಠವಾದ ಸಾಹಿತ್ಯಿಕ ಮೌಲ್ಯವನ್ನು ಗಳಿಸಕ್ಕೆ ಸಾಧ್ಯನಾ? ಇದು ನಾವೆಲ್ಲ ಯೋಚನೆ ಮಾಡಬೇಕಾದ ಒಂದು ವಿಷಯ ಅಂತ.